Hi friends, welcome back to my channel. ಇವತ್ತು ನೋಡ್ತಾ ಇರ್ಬೋದು ನೀವು ಇದು.
Hi friends, how are you?
Hi friends,
You fine? My fine. ಹೇಗಿದ್ದೀರಾ? ನಾವು ಇವಾಗ ಕಾಂಕ್ರೀಟ್ ನಂಬರ್ ಟೂಗೆ ಪ್ಯಾಲೇಸ್ ಗ್ರೌಂಡ್ಗೆ ಬಂದಿದ್ದೀವಿ.
ಪ್ಯಾಲೇಸ್ ಗ್ರೌಂಡ್ಗೆ ಬಂದಿದ್ದೀರಿ. ನಮ್ದು ಯೂಟ್ಯೂಬ್ ಚಾನಲ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ. ನೋಡಿ, ಇದೆ ಪ್ಯಾಲೇಸ್ Ground.
Palace ground.
ನೋಡಿ ಹೇಗಿದೆ ನೋಡಿ, ಚೆನ್ನಾಗಿದೆಯಲ್ಲ? ಬಾಯ್ ಫ್ರೆಂಡ್ಸ್, ಮತ್ತೆ ಮೀಟ್ ಆಗೋಣ. ಸಿದ್ದರಾಮಯ್ಯ ಅವ್ರು ಬಂದಾಗ ನಾವು ಲೈವ್ ಬರ್ತೀವಿ.
Hi friends, welcome back to my channel. ನಾನು ನಿಮ್ಮ ಖುಷಿ. ಇವತ್ತು ನಾನು ಎಲ್ಲಿ ಹೋಗಪ್ಪ ಹೋಗಿದ್ದೀನಿ, ಪ್ಯಾಲೇಸ್ ಗ್ರೌಂಡ್ಗೆ. ಏನಕ್ಕೆ ಹೋಗಿದ್ದೀನಿ ಅಂತ ಬೆಳ ಬೆಳಗ್ಗೆನೆ ಹೇಳ್ತೀನಿ ನೋಡಿ. ನಾನು ಬೆಳಗ್ಗೆ ನಾವು six o'clock six fifteen six fifty ಆಗಿತ್ತು, ಆರು ಕಾಲಾಗಿತ್ತು ಟೈಮು. ಆ ಟೈಮ್ಗೆ ನಾವು ಮನೆ ಬಿಡ್ತಾ ಇದ್ದೀವಿ. ಇವತ್ತು ಬಂದು ಅಂಗನವಾಡಿಯಲ್ಲಿ ಐವತ್ತನೇ ವರ್ಷದ ವಾರ್ಷಿಕೋತ್ಸವ ಇತ್ತು. ಹಾಗೆ ಅಲ್ಲಿ ಅಕ್ಕಪಡೆ ಅದು ಮ ಹೆಣ್ಮಕ್ಳ ಸೇಫ್ಟಿಗಾಗಿ ಅಕ್ಕಪಡೆ ಅಂತ ಒಂದು ಇದು ಏರ್ಪಡಿಸಿದ್ದಾರೆ. ಅದಾದಮೇಲೆ ಇದು ಸಂಘದ ಉದ್ಘಾಟನೆ ಬೇರೆ ಇತ್ತು. ಗೃಹಲಕ್ಷ್ಮಿ ಸಂಘದ ಕೋಆಪ್ರೇಟಿವ್ ಬ್ಯಾಂಕೇನೋ ಉದ್ಘಾಟನೆ ಮಾಡ್ತಾಯಿದ್ರು. ಹಂಗಾಗಿ ಶ್ರೀಶಕ್ತಿ ಸಂಘ ಇರೋರು ಮತ್ತು ಅಂಗನವಾಡಿ ಮಿಸ್, ಅಂಗನವಾಡಿ ಟೀಚರ್ಸು ಎಲ್ಲರೂ ಸೇರಿ ಹೋಗ್ತಾ ಇರೋದು ನೋಡ್ಬೋದು. ಬಸ್ ಫುಲ್ಲು ಬರೀ ಲೇಡೀಸ್ದೇ ಅವ, ಲೇಡೀಸೇ ಇದ್ದೀರಿ. ನಮ್ಮ ಆನೇಕಲ್ಲಿಂದ ಮೂರು ಬಸ್ ಹೋಗಿದ್ರಿ. ಬೆಳಗ್ಗೆನೇ ನಾವು ಆರು ಕಾಲಾಗಿತ್ತು. ಎಲ್ಲರೂ ಕೂಡ ಇಷ್ಟೊತ್ತಿಗೆ ಎದ್ದು ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಾವು ಹೋಗೋಷ್ಟ್ರೊಳಗೆ ಒಂಬತ್ತು ಕಾಲಾಗಿತ್ತು. ಬೆಳಗ್ಗೆ ಟಿಫನ್ ಏನೂ ಮಾಡಿಲ್ಲ. ಬೆಳಗ್ಗೆನೇ ಮನೇಲಿ ಎಲ್ಲ ಕೆಲಸ ಮಾಡಿ ಮಕ್ಳಿಗೆ ಟಿಫನ್ ರೆಡಿ ಮಾಡಿಟ್ಟು ನಾವು ಸೀದಾ ಹೋಗ್ತಾ ಇದ್ದೀವಿ. ಈ ಪ್ಲೇಸ್ ಎಲ್ಲಪ್ಪ ಅಂತ ಹೇಳಿದ್ರೆ ಬ್ಯಾಂಗ್ಳೂರಿಂದ ಮುಂದೆಕ ಮೇಕ್ರಿ ಸರ್ಕಲ್ ಅಂತ ಪ್ಲೇಸು, ಪ್ಯಾಲೇಸ್ ಗ್ರೌಂಡು. ಅಲ್ಲಿ ಉದ್ಘಾಟನೆ ಮಾಡ್ತಾ ಇರೋದು, ಫಂಕ್ಷನ್ ನಡೀತಾ ಇರೋದು. ಅಲ್ಲಿ ಬಂದು ಯಾರ್ಯಾರು ಬರ್ತಾರಪ್ಪ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಸಾರು ಮತ್ತು ಡಿ ಕೆ ಶಿವಕುಮಾರ್ ಸಾರು, ಅದಾದಮೇಲೆ ಜಯಮಾಲಾ ಮೇಡಮು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಎಲ್ಲರೂ ಸ ಬರ್ತಾ ಇದ್ದಾರೆ, ಇದರಲ್ಲಿ ಪಾಲ್ಗೊತಾರೆ. ಹಂಗಾಗಿ ನಾವು ಕೂಡ ಇವತ್ತು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಾವು ನಮ್ಮ ಸಂಘ, ನಮ್ಮ ಅಂಗನವಾಡಿ ಮಿಸ್ಸು ಮತ್ತು ಫ್ರೆಂಡ್ಸ್ ಎಲ್ಲರೂ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ಫುಲ್ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಅಲ್ಲಿ ಯಾರ್ಯಾರು ಬಂದಿದ್ರು, ಏನೇನು ಹೇಳಿದ್ರು ಅಂತ. ತುಂಬ ಅಂದರೆ ತುಂಬಾ ರಶ್ ಇತ್ತು. ಅದು ಎಷ್ಟು ಸಾವಿರ ಅಂದರೆ ಅಂದಾಜು ಒಂದು ಒಂಬತ್ತು ಸಾವಿರ ಜನ ಇರ್ಬೋದು. ಬರೀ ಲೇಡೀಸೇ, ಲೇಡೀಸ್ ಪ್ರೋಗ್ರಾಮೇ ಅಂತಲೇ ಹೇಳ್ಬೋದು. ಲೇಡೀಸ್ಗೋಸ್ಕರನೇ ಇಷ್ಟೂ ಇದು ಮಾಡಿದ್ದಾರೆ ಈ ಫಂಕ್ಷನ್ನು. ಇದು ಬಂದು ಪ್ಯಾಲೇಸ್ ಗ್ರೌಂಡು. ತುಂಬ ಅಂದರೆ ತುಂಬಾ ರಶ್ ಇತ್ತು. ನಾವು ಹೋಗ್ಬೇಕಂದ್ರೆ ನಾವೇ ಸ್ಟಾರ್ಟಿಂಗ್ ಹೋಗ್ತಾ ಇರೋದು ಒಳಗಡೆ. ಅದಾದಮೇಲೆ ತುಂಬ ರಶ್ ಆಯಿತು, ನೋಡೋಕ್ಕೆ ಆಗಿಲ್ಲ, ಅಷ್ಟು ಜನ ಇತ್ತು. ಫುಲ್ಲು ವ್ಲಾಗ್ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೂ ಗೊತ್ತಾಗುತ್ತೆ ಫ್ರೆಂಡ್ಸ್.
ಹಾಂ, ಕಳಿಸ್ತೀನಿ. Palace ground.
ನಿಂತ್ಕೊಬೇಕಾ?
ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗಾಗಿ ಅತ್ಯಂತ ಸಮರ್ಥವಾಗಿ ಅಶಕ್ತರ ಆಶಾದೀಪವಾಗಿ ಸರ್ಕಾರವನ್ನು ಮುನ್ನಡೆಸ್ತಾ ಇರುವಂತಹ ಅಂಧರ ರಾಮಯ್ಯನವರು, ಕನ್ನಡ ರಾಮಯ್ಯನವರು, ಕಲ್ಯಾಣ ರಾಮಯ್ಯನವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬಂಧುಗಳೇ, ನಮ್ಮೆಲ್ಲರ ಹೆಮ್ಮೆಯ ಸಚಿವರಾದ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಅವರು ಅತ್ಯಂತ ಜತನದಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ, ಅಭಿಮಾನದಿಂದ ಎಲ್ಲರನ್ನೂ ಸಂಘಟಿಸಿ ಆಯೋಜನೆ ಮಾಡಿರುವಂತಹ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಆಗಮಿಸಿದ್ದಾರೆ ಕರ್ನಾಟಕ ಸರ್ಕಾರದ ಹೆಮ್ಮೆಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಬಲಪೂರ್ವಕ ಚಪ್ಪಾಳೆಗಳು ನಿಮ್ಮೆಲ್ಲರಿಂದ ಬರಲಿ ಬಂಧುಗಳೇ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಈ ಕಾರ್ಯಕ್ರಮಕ್ಕೆ, ಕರ್ನಾಟಕದಲ್ಲಿ ಸಮಗ್ರ ಶಿಷ್ಯಾಭಿವೃದ್ಧಿ ಯೋಜನೆಯ ಸುವರ್ಣ ಮಹೋತ್ಸವದ ಈ ಶುಭಗಳಿಗೆ ಆತ್ಮೀಯವಾದ ಶುಭ ಸ್ವಾಗತ. ನಿಮ್ಮೆಲ್ಲರ ವತಿಯಿಂದ ಜೋರು ಚಪ್ಪಾಳೆಗಳ ಸ್ವಾಗತ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ. ಸಮಾಜ ಕಲ್ಯಾಣ ಇಲಾಖೆಯ ಹೆಮ್ಮೆಯ ಸಚಿವರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಆಗಮಿಸಿದ್ದಾರೆ. ಸಂವಿಧಾನದ ಮೌಲ್ಯಗಳನ್ನ ಎತ್ತಿ ಹಿಡಿಯುತ್ತಿರುವಂತಹ ಮಹನೀಯರು ಮಾನ್ಯ ಶ್ರೀ ಎಚ್ ಸಿ ಮಹದೇವಪ್ಪನವರು ಕಾರ್ಯಕ್ರಮದ ವತಿಯಿಂದ ಚಪ್ಪಾಳೆಗಳ ಸ್ವಾಗತ.
ಇವತ್ತಿನ ಈ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯ ಸುವರ್ಣ ಮಹೋತ್ಸವ. ಇಂದು ಮಕ್ಕಳ ದಿನಾಚರಣೆ, ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ, ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮಹತ್ವಾಕಾಂಕ್ಷಿ ಯೋಜನೆಗಳ ಲೋಕಾರ್ಪಣೆಯ.
ಅಷ್ಟೇ ಸಾಕು. ಹೆಣ್ಣು ಮಕ್ಕಳನ್ನ ಶಕ್ತಿವಂತರಾಗಿ ರೂಪಿಸಲು ಉಚಿತವಾಗಿ ಪ್ರಯಾಣಿಸುವಂತಹ ಮಹತ್ವಾಕಾಂಕ್ಷಿ ಯೋಜನೆ ಶಕ್ತಿ ಯೋಜನೆಯನ್ನ ಕೊಟ್ಟಿದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ನೇತೃತ್ವದ ಕರ್ನಾಟಕ ಸರ್ಕಾರ. ಕಲಿತ ಹೆಣ್ಣು ಮನೆಯ ಕಣ್ಣು, ಅಕ್ಷರ ಕಲಿತ ನಾರಿ ದೇಶದ ಪ್ರಗತಿಗೆ ದಾರಿ ಎನ್ನುವಂತಹ ಮಾತಿನಲ್ಲಿ ಭರವಸೆ ಇಟ್ಟು ಸಮರ್ಪಣಾ ಮನೋಭಾವದಿಂದ ಜನಸೇವೆಗಾಗಿ, ಅದರಲ್ಲೂ ವಿಶೇಷವಾಗಿ ಮಹಿಳೆಯರ ಸೇವೆಗಾಗಿ, ಅವರ ಬಲವರ್ಧನೆಗಾಗಿ, ಆರ್ಥಿಕ ಸಬಲೀಕರಣಕ್ಕಾಗಿ, ಮಕ್ಕಳ ಅಭಿವೃದ್ಧಿಗಾಗಿ, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣಕ್ಕಾಗಿ.
ಎಲ್ಲ ಕಡೆ ಮೊನ್ನೆ ಆನೇಕಲ್ಲಲ್ಲೆಲ್ಲ
ತಾಯಂದಿರೇ, ಸಹೋದರಿಯರೇ, ಹಿರಿಯ ನಾಗರಿಕ.
ಮುದ್ದು ಮಕ್ಕಳು.
ಅವ್ರ ಹೆಸರು ಸುಧಾ ಮೂರ್ತಿ.
ಅಜ್ಜಿ ನೋಡು, ಅಜ್ಜಿ ಏನ್ ಸಂಭ್ರಮಿಸ್ತಾ ಇದ್ದಾರೆ.
ನೆಚ್ಚಿನ ನಾಯಕರು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು.
ಜನ ಆರಂಭ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಹಿಳಾ ಮಕ್ಕಳ ಯೋಜನೆಗಳ ಸಮಾರಂಭ ಉದ್ಘಾಟನೆಯಾಗಿದೆ. ಪಂಡಿತ್ ಜವಾಹರ್ಲಾಲ್ ನೆಹರು ಹಾಗೂ ಮಾಜಿ ಪ್ರಧಾನಿಗಳಾದ ಶ್ರೀಮತಿ ಇಂದಿರಾ ಗಾಂಧಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಬೇಕಾಗಿ ವಿನಮ್ರ ಕೋರಿಕೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳು, ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿಗಳಾದ ಪಂಡಿತ್ ಜವಾಹರ್ಲಾಲ್ ನೆಹರು, ಶ್ರೀಮತಿ ಇಂದಿರಾ ಗಾಂಧಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಬೇಕಾಗಿ ಕೋರಿಕೆ.
ಅದಕ್ಕೆ ಟ್ರೈನ್ಗೆ ಹೋಗೋಣ ಅಂತ ಎಲ್ಲರನ್ನು ಪುರ್ಮಾಯಿಸ್ತಾ ಇರೋದು.
ಟ್ರೈನಲ್ಲಿ ಆರಾಮಾಗಿ ಬಸ್ ಚಾರ್ಜ್ ಏನಿಲ್ಲ, ನಿಮ್ಮದೇ ಹೋಗ್ಬೋದು. ಅಂದರೆ ಅಲ್ಲಿಂದ ಇದು ಮಾಡ್ಕೊಂಡು ಹೋಗ್ಬೇಕಲ್ಲ ಅನ್ನೋದು ಒಂದು ಸಮಸ್ಯೆ.